ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತು ತುಂಬಾ ತುಂಬಾ ಸ್ಪೆಷಲ್ ಆದಂಥ ಒಂದು ಕಾನ್ಸೆಪ್ಟನ್ನು ನಾನು ನಿಮ್ಮೊಂದಿಗೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ನಮ್ಮ ಬಾಡಿಯಲ್ಲಿ ಏನಾದರೂ ಒಂದು ಸದೃಢತೆ ಇರಬೇಕು ಅಂತ ಹೇಳಿದರೆ, ಸದೃಢತೆಯನ್ನು ಪಡ್ಕೋಬೇಕು ಅಂತ ಹೇಳಿದರೆ ಮುಖ್ಯವಾಗಿ ನಾವು ಮಾಡಬೇಕಾಗಿರುವಂಥದ್ದು ಮೆಡಿಟೇಷನ್ ಅನ್ನುವಂಥದ್ದು. ಎಸ್, ಈ ಧ್ಯಾನವನ್ನು ಕಂಟಿನ್ಯೂ ಆಗಿ ಯಾವ ವ್ಯಕ್ತಿ ತನ್ನ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಳ್ತಾನೋ ಆತನ ಮನಸ್ಸು ಮತ್ತು ಆತನ ಬಾಡಿ ಎರಡೂ ಕೂಡ ಸದೃಢತೆಯಿಂದ ಇರುತ್ತೆ ಅಂತ. ಅಷ್ಟೇ ಅಲ್ಲ, ಸೈಂಟಿಫಿಕ್ ಆಗಿ ಪ್ರೂವ್ ಕೂಡ ಆಗಿದೆ. ಒಂದು ಕಡೆ ನ್ಯೂರೋ ಸೈಂಟಿಸ್ಟ್ಗಳು ಹೇಳ್ತಾರೆ, ಯಾವುದೇ ಥರದ ಕಾಯಿಲೆಗಳಿದ್ರೆ, ಕ್ಯಾನ್ಸರ್ ಅಂತ ಮಾರಕ ರೋಗ ಇದ್ರೂ ಕೂಡ ಈ ಧ್ಯಾನದ ಮುಖಾಂತರ ಈ ಯೋಗ ಮತ್ತು ಧ್ಯಾನವನ್ನು ತಮ್ಮ ಜೀವನದಲ್ಲಿ ಅಳವಡಿಕೆ ಮಾಡಿಕೊಂಡ್ರೆ ಅದರಿಂದನೂ ಕೂಡ ಕ್ಯೂರ್ ಆಗ್ಬೋದು ಅಂತ. ಆದರೂ ಕೂಡ ನಾವು ಪ್ರತಿನಿತ್ಯನೂ ಇಷ್ಟೆಲ್ಲ ಉಪಯೋಗ ಇದೆ ಅಂತ ಅಂದರೂ ಕೂಡ ಪ್ರತಿನಿತ್ಯನೂ ಕೂಡ ಎಷ್ಟು ಜನ ನಾವು ಮೆಡಿಟೇಷನನ್ನು ಮಾಡ್ತೀವಿ? ನಮ್ಮಲ್ಲಿ ಇದರ ಅವೇರ್ನೆಸ್ ಸ್ವಲ್ಪ ಕಮ್ಮಿನೇ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ, ನಮ್ಮ ಭಾರತದಲ್ಲೇ ಹುಟ್ಟಿರುವಂಥ ಈ ಮೆಡಿಟೇಷನ್ ಅರಿವು ಎಲ್ರಿಗೂ ಕೂಡ ಇರುತ್ತೆ, ಅದರಿಂದ ಒಳ್ಳೇದು ಕೂಡ ಆಗತ್ತೆ ಅಂತ ಗೊತ್ತಿರುತ್ತೆ. ಆದರೂ ಕೂಡ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಹಿಂದೇಟು ಹಾಕ್ತಿರ್ತೀವಿ. ಆದರೆ ಬೇರೆ ಕಡೆಯವರು ಇದನ್ನು ತಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಳ್ಳೋಕ್ಕೋಸ್ಕರ ಇಂಡಿಯಾಕ್ಕೆ ಬಂದುಬಿಟ್ಟು ಅದನ್ನು ಕಲ್ತ್ಕೊಂಡು ತಮ್ಮ ಜೀವನದಲ್ಲಿ ಅಳವಡಿಕೆ ಮಾಡಿಕೊಂಡು ಯಶಸ್ಸನ್ನು ಕಾಣ್ತಾ ಇದ್ದಾರೆ. ಬಟ್ ನಾವು ಕೂಡ ಮೆಡಿಟೇಷನನ್ನು ಆರಂಭ ಮಾಡಿರ್ತೀವಿ, ಕೆಲವೊಂದಿಷ್ಟನ್ನು ಅಡೆತಡೆಗಳು, ಕೆಲವೊಂದಿಷ್ಟು ಅನುಭವಗಳು ನಮಗೆ ಬರ್ತಿರ್ತವೆ. ಸಾಮಾನ್ಯವಾಗಿ ನಾವು ಧ್ಯಾನ ಮಾಡಲಿಕ್ಕೆ ಕೂತ್ಕೊಂಡಾಗ ಈ ಥರದ ಅನುಭವಗಳು ಬಂದಿದ್ರೆ ಅವಕ್ಕೆ ಏನು ಅರ್ಥ? ಸೊ ಹಾಗಾದರೆ ನನಗೂ ಏನಾದರೂ ಆ ಥರದ್ದು ಆಗ್ತಿದೆಯಾ ಅನ್ನುವಂಥದ್ದನ್ನು ನೀವಿವಾಗ ವಿಡಿಯೋ ನೋಡ್ತಾ ಇರುವವರು ಧ್ಯಾನ ಮಾಡ್ತಿದ್ರೆ ಚೆಕ್ ಮಾಡ್ಕೊಳ್ಳಿ, ಅಥವಾ ಹೊಸದಾಗಿ ಆರಂಭ ಮಾಡಿದ್ರಿ ಅಂದರೂ ಕೂಡ ಈ ಥರದ ಅನುಭವ ಖಂಡಿತ ಆಗೇ ಆಗಿರುತ್ತೆ. ಸೊ ಅದೆಲ್ಲದೂ ಕೂಡ ಯಾಕೆ ಏನು ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಯಾವುದೇ ಥರದ ಒಂದು ಮಾಹಿತಿನೂ ಕೂಡ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೊ ಹಾಗೆ ಹೊಸದಾಗಿ ನಮ್ಮ ಚಾನಲ್ಗೆ ಯಾರಾದರೂ ವಿಸಿಟ್ ಕೊಟ್ಟಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಮಾಹಿತಿಗಳು ಮತ್ತಷ್ಟು ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ಹಾಗೇನೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಪಾಸಿಟಿವ್ ಆದಂಥ ಸಪೋರ್ಟ್ಗೆ ತುಂಬ ಹೃದಯದ ಧನ್ಯವಾದಗಳು. ನಿರಂತರವಾಗಿ ಧ್ಯಾನದಲ್ಲಿ ನಾವೆಲ್ಲರೂ ಕೂಡ ತೊಡಗಿದಾಗ ಏನೆಲ್ಲ ನಮಗೆ ಆಗ್ತಿರತ್ತೆ, ಅನುಭವಗಳು ಆಗ್ತಿರತ್ತೆ ಅನ್ನುವಂಥದ್ದು. ನಾವು ಪ್ರತಿನಿತ್ಯನೂ ಕೂಡ ಎಲ್ಲರೂ ಒಂದಲ್ಲ ಒಂದು ಸಮಯದಲ್ಲಿ, ಬೆಳಗ್ಗೆ ಇರ್ಬೋದು ಅಥವಾ ಸಂಜೆ ಇರ್ಬೋದು, ಯಾವುದೋ ಒಂದು ಸಮಯದಲ್ಲಿ ಧ್ಯಾನವನ್ನು ಮಾಡಬೇಕು ಅಂತ ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಕೆ ಮಾಡ್ಕೊಂಡಿರ್ತೀವಿ. ಮೊದಲನೇದಾಗಿ ನಮಗೆ ಏನು ಅನುಭವ ಆಗ್ತಿರತ್ತೆ, ಆರಂಭದಲ್ಲಿ ಮಾಡುವಂಥವ್ರಿಗೂ ಆಗಿರ್ಬೋದು ಅಥವಾ ನಿರಂತರವಾಗಿ ಮಾಡುವಂಥವ್ರಿಗೂ ಆಗಿರ್ಬೋದು, ಇದೆಲ್ಲ ಅನುಭವ ಆಗೇ ಆಗಿರತ್ತೆ. ಫಸ್ಟು ನಾವು ಮಾಡುವಂಥದ್ದು ಏನು ಅಂತಂದರೆ ನಿಯಂತ್ರಣದಲ್ಲಿ ಕೂತ್ಕೊಳ್ಳುವಂಥದ್ದು. 10 ನಿಮಿಷ ಕೂತ್ಕೊಳ್ಳಿ, 10 ನಿಮಿಷದಲ್ಲಿ ಸರಿಯಾಗಿ ಕೂತ್ಕೊಳ್ಳುವಂಥದ್ದು. ಸೊ ಕೂತ್ಕೊಳ್ಳೋದೇ ನಮಗೆ ಕಷ್ಟ ಆಗುತ್ತೆ. ಧ್ಯಾನ ಮಾಡೋದ್ರಿಂದ ಸಾಕಷ್ಟು ಲಾಭ ಇದೆ ಅಂತ ಗೊತ್ತು, ಆದರೆ ಧ್ಯಾನ ಸ್ಥಿತಿಯಲ್ಲಿ ಕೂತ್ಕೊಳ್ಳೋದೇ ತುಂಬ ಕಷ್ಟ. ಸೊ ಈ ಧ್ಯಾನ ಸ್ಥಿತಿಗೆ ನಮ್ಮನ್ನು ನಾವು ಅಳವಡಿಕೆ ಮಾಡ್ಕೋಬೇಕು ಅಂತ ಅಂದರೆ ನಮಗೆ ದೃಢವಾದಂಥ ನಿರ್ಧಾರ ಇರಬೇಕು, ನಾವು ಇದನ್ನು ಮಾಡಲೇಬೇಕು ಅನ್ನುವಂಥ ಮನಸ್ಥಿತಿ ನಮಗೆ ಬರಬೇಕು. ಅಂಥ ಮನಸ್ಥಿತಿ ಬಂದಾಗ ನಾವು ಧ್ಯಾನವನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ. ಯಾರೋ ಹೇಳಿದ್ರು ಅಂತ ಮಾಡಲಿಕ್ಕೆ ಆಗಲ್ಲ, ನಾವು ಮನಸ್ಸು ಮಾಡಿದರೆ ಮಾತ್ರ ಏನು ಮಾಡಲಿಕ್ಕೂ ಸಾಧ್ಯ ಅಲ್ವಾ? ಸೊ ಹಾಗಾಗಿ ಫಸ್ಟು ನಾವು ಮಾಡಬೇಕಾಗಿರುವಂಥದ್ದು ನಮಗೆ ಅದು ಇಷ್ಟ ಆಗಬೇಕು, ನಾವು ಇಷ್ಟಪಟ್ಟು ಮಾಡಬೇಕು, ಖುಷಿ ಖುಷಿಯಿಂದ ಮಾಡಬೇಕು. ಆಗ ಮಾತ್ರ ನೀವು 10 ನಿಮಿಷ ಆದರೂ ಸರಿ, ಅರ್ಧ ಗಂಟೆ ಆದರೂ ಸರಿ ಕರೆಕ್ಟಾದಂಥ ಧ್ಯಾನ ಸ್ಥಿತಿಯಲ್ಲಿ ನೀವು ಕೂತ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಇದು ಕೂತ್ಕೊಳ್ಳೋದೇ ಕಷ್ಟ ಆಗಿರುತ್ತೆ ಕೆಲವೊಬ್ಬರಿಗೆ. ಸೊ ಕೂತ್ಕೋಬೇಕು ಅಂತ ಅಂದರೆ ಏನು ಮಾಡಬೇಕು? ಫಸ್ಟು ನೀವು ಖುಷಿ ಖುಷಿಯಾಗಿ ನೀನು ಧ್ಯಾನ ಮಾಡಬೇಕು ಅನ್ನುವಂಥ ಮನಸ್ಥಿತಿಯನ್ನು ಹುಟ್ಟಾಕೋಬೇಕು. ಎರಡನೇದಾಗಿ ಯಾವ ಆಸನದಲ್ಲಿ ಕೂತ್ಕೋಬೇಕು ಅನ್ನುವಂಥದ್ದೇ ಎಲ್ಲರ ಒಂದು ಕ್ವಶನ್ ಮಾರ್ಕ್. ಧ್ಯಾನಕ್ಕೆ ಕೂತ್ಕೊಳ್ಬೇಕು ಅಂದ ತಕ್ಷಣವೇ ನಾವು ಯಾವ ರೀತಿ ಕೂತ್ಕೊಳ್ಬೇಕು? ಪದ್ಮಾಸನದಲ್ಲಿ ಕೂತ್ಕೋಬೇಕಾ ಅಥವಾ ಸುಖಾಸನದಲ್ಲಿ ಕೂತ್ಕೋಬೇಕಾ, ಯಾವ ಥರ ಕೂತ್ಕೊಳ್ಬೇಕು ಅನ್ನುವಂಥದ್ದೇ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿರತ್ತೆ. ಧ್ಯಾನ ಆರಂಭ ಮಾಡಬೇಕು ಅಂದ ತಕ್ಷಣ ಬರುವಂಥ ಕ್ವಶನ್ ಇದು. ಸೊ ನಾನಿಲ್ಲಿ ಹೇಳೋದಾದರೆ ನಿಮಗೆ ಯಾವ ರೀತಿ ಕಂಫರ್ಟಬಲ್ ಅನಿಸುತ್ತೋ ಆ ರೀತಿ ಕೂತ್ಕೊಳ್ಳಿ. ಇದೇ ರೀತಿ ಕೂತ್ಕೊಳ್ಬೇಕು ಅಂತ ಏನಿಲ್ಲ. ನಿಮ್ಮ ಒಂದು ಬಾಡಿ ನಿಮಗೆ ಸಪೋರ್ಟ್ ಮಾಡಿದರೆ ಮಾತ್ರ ನೀವು ಕರೆಕ್ಟಾಗಿ 10 ನಿಮಿಷ ಅರ್ಧ ಗಂಟೆವರೆಗೂ ಕೂತ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಬಟ್ ನೀವು ಕಂಫರ್ಟಬಲ್ ಆಗಿ ಕೂತ್ಕೊಳ್ಳಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ನೀವು ಧ್ಯಾನವನ್ನು ಹೇಗೆ ಮಾಡ್ತೀರಾ? ನಿಮ್ಮ ಮನಸ್ಸಿನ ಮೇಲೆ ನೀವು ಹಿಡಿತವನ್ನು ಹೇಗೆ ಸಾಧಿಸ್ತೀರಾ? ಸೊ ಹಾಗಾಗಿ ನಿಮ್ಮ ಬಾಡಿ ನಿಮಗೆ ಸಪೋರ್ಟ್ ಮಾಡಬೇಕು ಅಂತಂದರೆ ನಿಮಗೆ ಹೇಗೆ ಬೇಕು ಹಾಗೆ ಕೂತ್ಕೊಳ್ಳಿ. ನಿಮ್ಮ ಪದ್ಮಾಸನದಲ್ಲಿ ಕೂತ್ಕೊಳ್ತೀರಾ, ಸುಖಾಸನದಲ್ಲಿ ಕೂತ್ಕೊಳ್ತೀರಾ, ಯಾವ ರೀತಿ ಬೇಕಾದರೂ ಕೂತ್ಕೊಳ್ಳಿ. ಆದಷ್ಟು ನೇರವಾಗಿ ಕೂತ್ಕೊಳ್ಳೋದನ್ನು ಟ್ರೈ ಮಾಡಿ. ಅಂದರೆ ನಿಮ್ಮ ಕುತ್ತಿಗೆ ಮತ್ತು ಬೆನ್ನು ಹುರಿ ನೇರವಾಗಿರೋ ಥರ ಕೂತ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಹೋಗಿ. ಸೊ ಇದು ಇನ್ನು ನೆಕ್ಸ್ಟ್ ಬರುವಂಥ ಒಂದು ಆಸನಕ್ಕೆ ನಾವೀಗ ಕೂತ್ಕೊಂಡ್ವಿ. ಕೂತ್ಕೊಂಡ ತಕ್ಷಣವೇ ಬರುವಂಥದ್ದು ಸಾಕಷ್ಟು ಆಲೋಚನೆಗಳು ಬರತ್ತೆ, ನಿಯಂತ್ರಣ ಮಾಡಲಿಕ್ಕೆ ಆಗಲ್ಲ, ತುಂಬ ಯೋಚನೆಗಳು ಬರ್ತಾ ಇರುತ್ತೆ. ಆ ಯೋಚನೆಗಳನ್ನು ಕಂಟ್ರೋಲ್ ಮಾಡ್ಕೊಳ್ಳೋದು ಹೇಗೆ? ನಾವು ಧ್ಯಾನ ಮಾಡಬೇಕು ಅಂತ ಕೂತ್ಕೊಂಡಿದ್ವಿ, ಬಟ್ ಏನೇನೋ ಯೋಚನೆಗಳು ಬರ್ತಾ ಇರುತ್ತೆ. ಹಿಂದೆ ಆಗಿರುವಂಥ ಯಾವುದೋ ಘಟನೆಗಳಾಗಿರ್ಬೋದು, ಅಥವಾ ನೋವಿನ ಘಟನೆ ಆಗಿರ್ಬೋದು, ಅಥವಾ ನಮ್ಮ ಹ್ಯಾಪಿ ಮೂಮೆಂಟ್ಸ್ ಇರ್ಬೋದು, ಅಥವಾ ಮುಂದೆ ನಾನು ಹೀಗಾಗಬೇಕು ಅಂತ ಏನೋ ಒಂದು ಕನಸು ಕಟ್ಕೊಂಡಿರ್ತೀವಲ್ವ, ಸೊ ಅದು ಆಗಿರ್ಬೋದು, ಎಲ್ಲದೂ ಕೂಡ ಬರ್ತಾ ಇರುತ್ತೆ. ಸೊ ಅವೆಲ್ಲವನ್ನು ಕಂಟ್ರೋಲ್ ಮಾಡಿಕೊಂಡು ನಾವು ಹೇಗೆ ಧ್ಯಾನ ಮಾಡುವಂಥದ್ದು ಅಂತ ತುಂಬ ಜನರಿಗೆ ಆಗ್ತಿರತ್ತೆ. ಸೊ ನಾವಿಲ್ಲಿ ಸಿಂಪಲ್ಲಾಗಿ ಧ್ಯಾನ ಮಾಡುವಾಗ ನಮಗೆ ಇದು ಸಹಜವಾಗಿ ಬರ್ತಾ ಇರುತ್ತೆ. ಎಲ್ಲ ಆಲೋಚನೆಗಳು ಕೂಡ ಸುಮಾರಷ್ಟು ಸ್ಟಾರ್ಟಿಂಗ್ ಡೇಸಲ್ಲಂತೂ ಸಾಕಷ್ಟು ಬರ್ತಾ ಇರುತ್ತೆ. ಧ್ಯಾನ ಮಾಡಿ ಸಂಪೂರ್ಣವಾಗಿ ಎದ್ಮೇಲೂ ಕೂಡ ನಾವು ಧ್ಯಾನ ಮಾಡಿದ್ವೋ ಇಲ್ಲೋ ಅಂತ ಅನ್ನಿಸ್ತಿರತ್ತೆ. ಸೊ ಆ ಥರ ಆಗ್ತಿರತ್ತೆ. ಸೊ ನೀವಿಲ್ಲಿ ಅದಕ್ಕೇನು ಅಂದ್ಕೊಳ್ಬೇಕಾಗಿಲ್ಲ, ಧ್ಯಾನವನ್ನು ಬಿಡುವಂತೂ ಕೂಡ ಇಲ್ಲ. ಏನೆಲ್ಲ ಬರುತ್ತಲ್ವ ಅವನ್ನ ಸುಮ್ಮನೆ ಸ್ವೀಕರಿಸಿ ಅಷ್ಟೇ. ಅವುಗಳನ್ನು ಏನೋ ಅಯ್ಯೋ ನನಗೆ ಹೀಗಾಯ್ತಲ್ಲ ಹಾಗಾಯ್ತಲ್ಲ ಅಂತ ಅನ್ಕೊಳಕ್ಕೆ ಹೋಗಬೇಡಿ. ಕೆಟ್ಟ ಘಟನೆ ಬಂದ್ರೂ ಅಷ್ಟೇ, ಒಳ್ಳೆ ಘಟನೆ ಬಂದರೂ ಅಷ್ಟೇ, ಏನು ಬಂದರೂ ಅಷ್ಟೇ, ಅವುಗಳಿಗೆ ಯಾವುದೇ ಥರದ ಲೇಬಲನ್ನು ಕೊಡಬೇಡಿ. ಇದು ಕೆಟ್ಟದ್ದು, ಇದು ಒಳ್ಳೆಯದು ಅಂತ ಹೇಳಿ ಅವಕ್ಕೆ ಯಾವುದೇ ಥರದ ಲೇಬಲನ್ನು ಕೊಡದೆ, ಅವುಗಳತ್ತ ನೀವು ಜಾಸ್ತಿ ಗಮನನೂ ಕೊಡದೆ, ಆ ಥರ ಬರುತ್ತಾ ಬಂದಿದ್ದನ್ನು ಇಗ್ನೋರ್ ಮಾಡಬೇಕು. ನಿಮ್ಮ ಶ್ವಾಸದ ಕಡೆ ಅಂದರೆ ಉಸಿರಾಟದ ಕಡೆ ನೀವು ಗಮನವನ್ನು ಕೊಡಬೇಕು, ಇಷ್ಟೇ. ಉಸಿರಾಟದ ಕಡೆ ನೀವು ಗಮನ ಕೊಡ್ತಾ ಹೋದ್ರಿ ಅಂದರೆ ಅದು ಕ್ರಮೇಣ ಕ್ರಮೇಣ ಇವತ್ತು ಒಂದು 10 ಥಾಟ್ಸ್ ಬಂದಿರತ್ತೆ, ನಾಳೆ ಒಂದು 8, ಆಮೇಲೆ 5, ಈ ಥರ ಕಮ್ಮಿ ಕಮ್ಮಿ ಆಗ್ತಾ ಬರ್ತಿರತ್ತೆ. ಕಂಟಿನ್ಯೂ ಆಗಿ ನೀವು ಧ್ಯಾನವನ್ನು ಮಾಡ್ತಾ ಹೋದ್ರಿ ಅಂತಂದರೆ ಆ ಕ್ರಮೇಣವಾಗಿ ಆಲೋಚನೆಗಳು ಕೂಡ ಕಡಿಮೆ ಆಗ್ತಾ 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 ಬರುತ್ತೆ. ಓಕೆನಾ? ನೆಕ್ಸ್ಟ್ ಬರುವಂಥದ್ದು ನಮ್ಮ ಬಾಡಿ ಪೇಯ್ನ್ ಆಗುವಂಥದ್ದು. ನಾವು ಧ್ಯಾನವನ್ನು ಯಾವಾಗ ಆರಂಭ ಮಾಡ್ತೀವೋ ಆವಾಗ ನಮಗೆ ಬಾಡಿ ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಾಡಿ ಪೇಯ್ನ್ ಬರ್ತಾ ಇದೆ ಅಂತಂದರೆ ಇದು ನೀವು ಹೆದರ್ಕೊಳ್ಳುವಂತಿಲ್ಲ. ತುಂಬ ಜನರಿಗೆ ಅನಿಸುತ್ತೆ, ನಾನು ಧ್ಯಾನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ನನ್ನ ಬಾಡಿ ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಯಿತು, ಸೊ ನಾನೇನಾದರೂ ತಪ್ಪು ಮಾಡಿದ್ನಾ ಏನು ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಖಂಡಿತ ಇಲ್ಲ. ಧ್ಯಾನವನ್ನು ನೀವು ಯಾವಾಗ ಆರಂಭ ಮಾಡ್ತೀರಾ, ನೀವು ದೀರ್ಘವಾದಂಥ ಉಸಿರನ್ನು ತಗೊಳ್ತಾ ಇರ್ತೀರಾ, ದೀರ್ಘವಾದಂಥ ಉಸಿರನ್ನು ಬಿಡ್ತಾ ಇರ್ತೀರಾ, ನೀವು ಏಕಾಗ್ರತೆಯಿಂದ ಕೂತ್ಕೊಂಡ್ಬಿಟ್ಟು ಒಂದು ಮೆಡಿಟೇಷನನ್ನು ಮಾಡ್ತಾ ಇರ್ತೀರಾ. ಆ ಸಮಯದಲ್ಲಿ ನಮ್ಮ ಬಾಡಿ ಆಗಿರುವಂಥದ್ದೇ 72,000 ನಾಡಿಗಳಿಂದ ಆಗಿದೆ. ಸೊ ಇಲ್ಲಿ ಒಂದು ನೆಗೆಟಿವ್ ಆದಂಥ ಎಮೋಷನ್ಸ್ ಇರುತ್ತೆ. ನಮ್ಮೊಳಗಡೆ ನೆಗೆಟಿವ್ ಎಮೋಷನ್ಸ್ ಮತ್ತು ಪಾಸಿಟಿವ್ ಎಮೋಷನ್ಸ್ ಎಲ್ಲವೂ ಕೂಡ ಇರುತ್ತೆ. ನೆಗೆಟಿವ್ ಆದಂಥ ಈ ಎಮೋಷನ್ಸ್ ಏನಿರುತ್ತಲ್ಲ, ಇದೆಲ್ಲದೂ ಕೂಡ ಹೊರ ಹಾಕಬೇಕಲ್ವಾ? ಹೊರ ಹಾಕ್ಲಿಕ್ಕೋಸ್ಕರ ನಾವು ಧ್ಯಾನವನ್ನು ಮಾಡ್ತಾ ಇರಬೇಕಾದ್ರೆ ಈ ಕಾಸ್ಮಿಕ್ ಎನರ್ಜಿ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಹೋಗುತ್ತೆ. ನಾವು ಧ್ಯಾನವನ್ನು ಕಂಟಿನ್ಯೂ ಆಗಿ ಮಾಡಿದಾಗೆ ಮಾಡಿದಾಗೆ ನಮ್ಮ ಒಳಗಡೆ ಕಾಸ್ಮಿಕ್ ಎನರ್ಜಿ ಜಾಸ್ತಿ ಆಗ್ತಾ ಹೋಗುತ್ತೆ. ಆಗ ನಮ್ಮ ಬಾಡಿ ಒಳಗಡೆ ಇರುವಂಥ, ನಮ್ಮ ನಾಡಿ ಒಳಗಡೆ ಇರುವಂಥ ಈ ನೆಗೆಟಿವ್ ಆದಂಥ ಎಮೋಷನ್ಸ್ ಏನಿರುತ್ತಲ್ಲ, ಇದು ಹೊರ ಹೋಗಬೇಕಲ್ವಾ? ಅವನ್ನೆಲ್ಲವನ್ನು ಕೂಡ ಲಾಕ್ ಆಗತ್ತೆ. ಆಗ ನಮಗೇನಾಗುತ್ತೆ, ಈ ಒಂದು ನಮ್ಮ ಬಾಡಿ ಪೇಯ್ನ್ ಬಂದಂಗೆ ಆಗ್ತಿರತ್ತೆ. ಬಟ್ ಇದು ಸ್ಟಾರ್ಟಿಂಗ್ ಪ್ರೊಸೆಸ್ ಅಷ್ಟೇ. ಬಟ್ ಕಂಟಿನ್ಯೂ ಆಗಿ ನೀವು ಮಾಡಿದಾಗೆ ಅದೆಲ್ಲದೂ ಕೂಡ ಕ್ರಮೇಣ ಹೋಗ್ತಿರತ್ತೆ. ಇವಾಗ ನಮ್ಮ ಬಾಡಿ ಒಳಗಡೆ ಯಾವುದೋ ಒಂದು ನೆಗೆಟಿವ್ ಆದಂಥ ಎಮೋಷನ್ಸ್, ನೆಗೆಟಿವ್ ಆದಂಥ ಯಾವುದೋ ಒಂದು ಥಾಟ್ಸ್ ಎಲ್ಲ ಇದೆ ಅಂತಂದರೆ ಅದು ಹೊರಗೆ ಹೋದರೆ ಅಲ್ವಾ, ಅದನ್ನು ಹೊರಗೆ ಕಳಿಸ್ಬೇಕು ಅಂತಂದರೆ ನಾವಲ್ಲಿ ಸ್ವಲ್ಪ ಪ್ರೆಷರ್ ಹಾಕಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಈ ಥರ ಆಗ್ತಿರತ್ತೆ. ಇನ್ನು ತಲೆಯ ನೋವು ಬಂದಂಗೆ ಆಗುವಂಥದ್ದಂದರೆ ನೆತ್ತಿ ಮೇಲೆ ಒಂಥರ ಬಿಗ್ತಾ ಬಂದಂಗೆ ಆಗುವಂಥದ್ದು, ನೋವು ಬಂದಂಗೆ ಆಗ್ತಿರತ್ತೆ. ನಾನು ಈಗಾಗಲೇ ಹೇಳಿದ್ದೆ, ನಮ್ಮ ಬಾಡಿ ಒಳಗಡೆ 7 ಚಕ್ರಗಳಿದ್ದಾವೆ ಅಂತ. ನಮ್ಮ ನೆತ್ತಿ ಮೇಲಿರುವಂಥ ಒಂದು ಚಕ್ರ ಸಹಸ್ರಾರು ಚಕ್ರ ಅಂತ. ಇದ್ರ ಮೂಲಕನೇ ನಮ್ಮ ಒಂದು ಕಾಸ್ಮಿಕ್ ಎನರ್ಜಿ ಅನ್ನುವಂಥದ್ದು ಎಂಟ್ರಿ ಆಗುವಂಥದ್ದು. ಅಂದರೆ ನಮಗೆ ಧ್ಯಾನ ಮಾಡ್ತಾ ಇರಬೇಕಾದ್ರೆ ನಮಗೆ ಸಾಕಷ್ಟು ಎನರ್ಜಿ ಹೊರಗಡೆಯಿಂದ ಬರ್ತಾ ಇರುತ್ತೆ. ಅದೆಲ್ಲದೂ ಕೂಡ ನಮ್ಮ ಈ ನೆತ್ತಿಯ ಮೇಲಿರುವಂಥ ಸಹಸ್ರಾರು ಚಕ್ರದ ಮುಖಾಂತರನೇ ನಮ್ಮ ಬಾಡಿಗೆ ಸೇರ್ಕೊಳ್ತಾ ಇರತ್ತೆ. ಸೊ ಆ ಸಮಯದಲ್ಲಿ ಸ್ವಲ್ಪ ಬಿಗಿತ ಆದ ಹಾಗೆ, ನೋವಾದ ಹಾಗೆ ಆಗ್ತಿರತ್ತೆ. ಸೊ ಇದು ಕೂಡ ಯಾವುದೇ ಥರದ ಒಂದು ನಿಮಗೆ ತೊಂದರೆ ಕೊಡುವಂಥದ್ದಲ್ಲ, ಇದು ಕೂಡ ಒಳ್ಳೆಯದೇ. ಸೊ ಇದು ಆಗ್ತಾ ಇತ್ತು ಅಂತಂದರೆ, ಈ ಥರದ ಅನುಭವ ಆಗ್ತಾ ಇತ್ತು ಅಂದರೂ ಕೂಡ ನೀವು ಹೆದರ್ಕೊಳ್ಳೋಕೆ ಹೋಗಬೇಡಿ. ನೆಕ್ಸ್ಟು, ದೇಹ ಒಂಥರ ಕಂಪನ ಆದ ಹಾಗಾಗುವಂಥದ್ದು, ಅಂದರೆ ನಮ್ಮ ಬಾಡಿ ಒಂದು ಸ್ವಲ್ಪ ಅಲ್ಗಾಡ್ದಂಗೆ ಆಗ್ತಾ ಇರುವಂಥದ್ದು, ನಮ್ಮ ಬಾಡಿ ತೇಲ್ದಂಗೆ ಆಗ್ತಿರುವಂಥದ್ದು, ಈ ಥರ ಆಗ್ತಿರತ್ತೆ. ಆ ಥರ ಏನಾದರೂ ಆಗ್ತಾ ಇದೆ ಅಂತಂದರೆ ನೀವು ಧ್ಯಾನದಲ್ಲಿ ಏನೋ ಒಂದು ಸಾಧನೆಯನ್ನು ಮಾಡ್ತಾ ಇದ್ದೀರಂತ ಅರ್ಥ. ನಿಮ್ಮ ಬಾಡಿ ಒಳಗಡೆ ಇರುವಂತಹ ಎನರ್ಜಿ, ಕಾಸ್ಮಿಕ್ ಎನರ್ಜಿ ಜಾಸ್ತಿ ಆಗ್ತಾ ಇದೆ ಅಂತ ಅರ್ಥ. ನಿಮ್ಮ ಪಾಸಿಟಿವಿಟಿ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಇದೆ ಅಂತ, ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗ್ತಾ ಇದೆ ಅಂತ. ನೀವೇನಾದರೂ ಒಂದು ಕಲಿತಾ ಇದ್ದೀರಾ ಅಂದರೆ ಕಲ್ಕೊಳ್ತಾ ಇದ್ದೀರಾ, ಒಂದು ಸಿದ್ಧಿಯನ್ನು ಗಳಿಸ್ತಾ ಇದ್ದೀರ ಅಂತ ಅರ್ಥ. ಸೊ ಹಾಗಾಗಿ ಇದು ಕೂಡ ಈ ಥರ ಆಯಿತು ಅಂತಂದರೆ ನೀವು ಉತ್ತಮವಾದಂಥ ವೇಯಲ್ಲಿ ಇದ್ದೀರಾ ಅಂತ ಹೇಳಿ. ಸೊ ಇದಕ್ಕೂ ಕೂಡ ನೀವು ತಲೆ ಕೆಡಿಸ್ಕೊಳ್ಳೋಂತಿಲ್ಲ. ಇನ್ನು ಆಕಳಿಕೆ ಬರುವಂಥದ್ದು, ಸಾಕಷ್ಟು ಜನರು ಹೇಳ್ತಾ ಇರುವಂಥದ್ದು ನಮಗೆ ಆಕಳಿಕೆ ಬಂದಂಗಾಗತ್ತೆ ಅನ್ನುವಂಥದ್ದು. ನಮ್ಮ ಬಾಡಿಯಲ್ಲಿ ಒಂಥರ ಆಕಳಿಕೆ ಬರುವಂಥದ್ದು, ಈ ಕೆಮ್ಮು ಬರುವಂಥದ್ದು, ಆಮೇಲೆ ನಮ್ಮ ಬಾಯಿಯಲ್ಲಿರುವಂಥ ಉಗುಳು ಅಂತೀವಲ್ಲ ಅದು ನಮ್ಮ ನೆತ್ತಿಗೆ ಹತ್ತುವಂಥದ್ದು, ಈ ಥರದ್ದು ಆಗ್ತಿರತ್ತೆ. ಸೊ ಈ ಥರದ್ದು ಆಗ್ತಾ ಇದೆ ಅಂತ ಅಂದರೆ ನಮ್ಮ ಒಂದು ಉಸಿರಾಟ ಕ್ರಿಯೆಯಲ್ಲಿ ಏನೋ ಸ್ವಲ್ಪ ಏರುಪೇರು ಆಗ್ತಿರತ್ತೆ. ಅಂದರೆ ನಾವು ಇಷ್ಟು ದಿನದವರೆಗೂ ದೀರ್ಘವಾದಂಥ ಉಸಿರನ್ನು ತಗೊಳ್ಳೋದು, ದೀರ್ಘವಾದಂಥ ಉಸಿರನ್ನು ಬಿಡೋದು ಮಾಡ್ತಿರಲ್ಲ. ಸೊ ಇದೇ ಕಾರಣಕ್ಕೆ ಕೂಡ ಆಗ್ತಿರತ್ತೆ. ಹೆದರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಆಕಳಿಕೆ ಬರೋದ್ರದ ಅರ್ಥ ಏನು? ಎರಡು ಅರ್ಥ ಹೇಳ್ತಿರ್ತಾರೆ. ಸಾಮಾನ್ಯವಾಗಿ ಹೇಳುವಂಥದ್ದು, ನಿದ್ದೆ ಬಂದಿತ್ತು ಅಂತಂದರೆ ಆಕಳಿಕೆ ಬರುತ್ತೆ ಅಂತ. ಇನ್ನು ನಮ್ಮ ಬಾಡಿಯಲ್ಲಿ ನೀರಿನ ಪ್ರಮಾಣ ಏನಾದರೂ ಕಮ್ಮಿ ಆಯ್ತು ಅಂತಂದರೆ ಆಕಳಿಕೆ ಬರುತ್ತೆ ಅಂತ. ಸೊ ನಾವಿಲ್ಲಿ ಧ್ಯಾನ ಮಾಡಬೇಕು ಅಂತ ಹೇಳಿ ಫ್ರೆಶಪ್ ಆಗಿ ಕೂತ್ಕೊಂಡಿದ್ವಿ, ಸೊ ನಿದ್ದೆ ಅಂತೂ ಬರ್ತಾ ಇಲ್ಲ. ಇನ್ನು ಆಕಳಿಕೆ ಬರ್ತಾ ಇದೆ ಅಂತಂದರೆ ನಮ್ಮ ಬಾಡಿಗೆ ನೀರು ಬೇಕಾಗಿದೆ ಅಂತ ಅರ್ಥ ಅಲ್ವಾ? ಸೊ ನೀವಿವಾಗ ಮಾಡಬೇಕಾಗಿರೋದು ಒಂದು ಗ್ಲಾಸ್ ನೀರನ್ನು ತಗೊಳ್ಳಿ. ಆ ನೀರಿಗೆ ಒಂದು ಔಷಧಿಯ ರೂಪದಲ್ಲಿ ಅದಕ್ಕೆ ನೀವು ಇದೊಂದು ಔಷಧಿಪ, ಇದನ್ನು ನಾನು ಕುಡಿದ್ರೆ ನನಗೆ ಆಕಳಿಕೆ ಬರಲ್ಲ ಅನ್ನುವಂಥ ಮೈಂಡ್ಸೆಟ್ಟನ್ನು ಮಾಡ್ಕೊಳ್ಳಿ. ಸೊ ಆ ಥರ ಮಾಡ್ಕೊಂಡ್ಬಿಟ್ಟು ಆ ನೀರನ್ನು ಒಂದು ಸ್ವಲ್ಪ ಅದಕ್ಕೆ ಥ್ಯಾಂಕ್ಸನ್ನು ಹೇಳಿ ಕುಡಿದ್ಬಿಡಿ. ಸೊ ಕುಡಿದು ನೀವು ಆರಂಭ ಮಾಡ್ಕೊಳ್ಳಿ. ಖಂಡಿತ ಆಕಳಿಕೆ ಪ್ರಮಾಣ ದಿನ ದಿನ ನಿಮ್ಗೇನಾಗ್ತಾ ಇದೆ ಇರುತ್ತೆ, ಕಮ್ಮಿ ಆಗ್ತಾ ಹೋಗುತ್ತೆ. ಇದು ಸ್ಟಾರ್ಟಿಂಗ್ ಡೇಸಲ್ಲಿ ಆಗುವಂಥ ಒಂದು ನಾರ್ಮಲ್ ಪ್ರೊಸೆಸ್ಸು, ಯಾವುದೇ ಥರದ ಇದಕ್ಕೆ ಸಮಸ್ಯೆ ಇಲ್ಲ. ಸೊ ಆ ಥರನೂ ಕೂಡ ಆಗ್ತಿರುತ್ತೆ. ಇನ್ನು ಒಬ್ಬೊಬ್ಬರಿಗೆ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ, ಇನ್ನು ಒಬ್ಬೊಬ್ಬರಿಗೆ ಕೆಮ್ಮು ಬರ್ತಾ ಇರುತ್ತೆ. ಸೊ ಕೆಮ್ಮು ಬಂದಾಗಲೂ ಕೂಡ ಅಷ್ಟೇ, ಅದೇ ನಾ ಹೇಳಿದ್ನಲ್ವ, ಉಸಿರಾಟದಲ್ಲಿ ಸ್ವಲ್ಪ ನಮಗೇನೋ ಹಿಂದೆ ಯಾವುದೋ ಥರದ ಒಂದು ಪ್ರಾಬ್ಲಮ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಆ ಥರ ಆಗ್ತಿರತ್ತೆ. ಸೊ ನಿಮಗೆ ಕಣ್ಣಲ್ಲಿ ನೀರು ಬಂದರೂ ಆಯಿತು, ಆಕಳಿಕೆ ಬರ್ತಾ ಇದ್ರು ಆಯಿತು, ಕೆಮ್ಮು ಬಂದರೂ ಆಯಿತು, ನೀವೊಂದು ಗ್ಲಾಸ್ ನೀರನ್ನು ತಗೊಳ್ಳಿ, ಅದೊಂದು ಔಷಧಿ ಅಂತ ಅನ್ನೋ ರೀತಿಯಲ್ಲಿ ನೋಡಿಕೊಂಡು ಈ ನೀರನ್ನು ನಾನು ಕುಡಿದ್ರೆ ನನಗೆ ಯಾವುದೇ ಥರದ ಕೆಮ್ಮು ಬರಲ್ಲ, ಯಾವುದೇ ಥರದ ಆಕಳಿಕೆ ಬರಲ್ಲ, ನನ್ನ ಕಣ್ಣಲ್ಲಿ ನೀರು ಕೂಡ ಬರಲ್ಲ ಅಂತ ಅನ್ನುವಂಥ ಒಂದು ಮೈಂಡ್ಸೆಟ್ಟಿಂದ ಪ್ರೇಯರ್ ಮಾಡಿಕೊಂಡು ಕುಡಿದ್ಬಿಟ್ಟು ನಂತರ ಧ್ಯಾನವನ್ನು ಆರಂಭ ಮಾಡಿ, ಖಂಡಿತ ಬರಲ್ಲ. ಇನ್ನು ಕೆಲವರಿಗೆ ಕತ್ತಿನ ಭಾಗದಲ್ಲಿ ನೋವು ಬರ್ತಾ ಇರತ್ತೆ, ಕುತ್ತಿಗೆ ಭಾಗದಲ್ಲಿ ಅಂತ ಹೇಳ್ತೀವಲ್ವ, ಸೊ ಅಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ಪೇನ್ ಬರ್ತಾ ಇರತ್ತೆ. ಇದನ್ನು ಯಾಕೆ ಅಂತಂದರೆ ನಾವು ನೇರವಾಗಿ ಕೂತ್ಕೊಂಡಿರ್ತೀವಿ, ಧ್ಯಾನ ಸ್ಥಿತಿಯಲ್ಲಿದ್ದಾಗ ನೇರವಾಗಿ ಕೂತ್ಕೋಬೇಕು ಅನ್ನುವಂಥದ್ದು ಇದಕ್ಕೇನೆ. ನಮ್ಮ ಮೆದುಳಿನಲ್ಲಿರುವಂಥ ನರ ಎಲ್ಲವೂ ಕೂಡ ನಮ್ಮ ಬಾಡಿಗೆ ಜಾಯಿಂಟ್ ಆಗಿದೆಯಲ್ವ, ಸೊ ಅದೆಲ್ಲದೂ ಕೂಡ ಮೇನ್ ಮೂಲವಾಗಿ ಇರುವಂಥದ್ದು ಸ್ಪೈನಲ್ ಕಾರ್ಡ್ ಅಂತ ಹೇಳ್ತೀವಲ್ಲ, ಅದು ಮುಖ್ಯ ಭಾಗನೇ ಕತ್ತಾಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ನಮಗೆ ಸ್ವಲ್ಪ ಪೇಯ್ನ್ ಕಾಣಿಸ್ಕೊಳ್ತಿರತ್ತೆ, ನೀವು ಇದಕ್ಕೂ ಕೂಡ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ನಾವು ನೋಡೋದಾದರೆ ಕಾಲು ಜೋಮ್ ಬರುತ್ತೆ, ಕಾಲು ಜಾಸ್ತಿ ನೋವು ಬರುತ್ತೆ. ಇನ್ನು ಮೀನುಗಂಡ ಅಂತ ಹೇಳ್ತೀವಲ್ವ, ಮೊಣಕಾಲಿನಿಂದ ಕೆಳಗಡೆ ಆ ಪ್ರದೇಶದಲ್ಲಿ ಸಾಕಷ್ಟು ಪೇಯ್ನ್ ಬರ್ತಾ ಇರುತ್ತೆ, ನಮಗೆ ಕೂತ್ಕೊಳ್ಳೋಕ್ಕೆ ಆಗಲ್ಲ ಅನ್ನುವಂಥದ್ದು ಇದು ಕೂಡ ಹೇಳ್ತಿರ್ತಾರೆ. ಸೊ ಇದು ನಮ್ಗೆ ಇಷ್ಟು ದಿನದವರೆಗೆ ನಾವು ಆ ಪೊಸಿಷನಲ್ಲಿ ಜಾಸ್ತಿ ಕೂತ್ಕೊಂಡಿರಲ್ಲ. ಅಂದರೆ ನಾವು ಪದ್ಮಾಸನದಲ್ಲಾಗಿರ್ಬೋದು, ಸುಖಾಸನದಲ್ಲಾಗಿರ್ಬೋದು 10 ನಿಮಿಷ ಅಥವಾ 15 ನಿಮಿಷ ಈ ಥರ ಕೂತ್ಕೊಂಡಿರಲ್ಲ. ಸೊ ಆ ಥರ ನಾವು ಈಗ ಕೂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಹಾಗಾಗಿ ನಮ್ಗೆ ಆ ಥರ ಅಲ್ಲಿ ಜೋಮ್ ಬಂದಂಗೆ ಆಗುವಂಥದ್ದು ಅಥವಾ ಅಲ್ಲಿ ಪೇಯ್ನ್, ಮೀನುಗಂಡದಲ್ಲಿ ಪೇಯ್ನ್ ಬಂದಂಗೆ ಆಗುವಂಥದ್ದು ಆಗ್ತಿರತ್ತೆ. ನೀವು ಆ ಸಮಯದಲ್ಲಿ ಯಾವುದೇ ಥರದ ನೀವು ಪದ್ಮಾಸನ ಹಾಕ್ಕೊಂಡು ಕೂತ್ಕೊಳ್ತೀರೋ ಅಥವಾ ಸುಖಾಸನದಲ್ಲಿ ಕೂತ್ಕೊಳ್ತೀರೋ, ಕೂತ್ಕೊಂಡಾಗ ನೀವು ಆ ಥರ ಏನಾದರೂ ಧ್ಯಾನ ಮಾಡುವಾಗ ಆಯಿತು ಅಂತ ಹೇಳಿದ್ರೆ ಖಂಡಿತ ನೀವೇನು ಮಾಡ್ಬೋದು, ನಿಮ್ಮ ಕಾಲನ್ನು ಸರಿ ಮಾಡ್ಕೋಬೋದು. ಅಂದರೆ ಈಗ ಬಲಗಾಲ್ ಮೇಲಿದ್ದು ಎಡಗಾಲು ಕೆಳಗಿರತ್ತೆ, ಸೊ ಅದನ್ನು ನೀವು ಚೇಂಜ್ ಮಾಡ್ಕೋಬೋದು. ಅಂದರೆ ಬಲಗಾಲು ಎಡಗಾಲನ್ನು ಚೇಂಜ್ ಮಾಡ್ಕೊಳ್ಳೋದು ಅಥವಾ ಆಸನವನ್ನು ಚೇಂಜ್ ಮಾಡ್ಬೋದು. ಆದರೆ ಕಣ್ಣನ್ನು ಬಿಡಬೇಡಿ. ಸ್ಟಾರ್ಟಿಂಗ್ ಡೇಸಲ್ಲಿ ಈ ಥರ ಆಗತ್ತೆ. ಸೊ ಇದು ಯಾವುದೇ ಥರದ ಒಂದು ಸಿಂಟಮ್ಸು ಅಲ್ಲ, ಯಾವುದೇ ಥರದ ಅಪಾಯನೂ ಅಲ್ಲ. ಸ್ಟಾರ್ಟಿಂಗ್ ಡೇಸಲ್ಲಿ ಈ ಥರ ಆಗ್ತಿರತ್ತೆ ಅಷ್ಟೇ. ಬಟ್ ಇದೆಲ್ಲರಿಗೂ ಕೂಡ ಆಗ್ತಿರತ್ತೆ. ನನಗೂ ಕೂಡ ಈ ಥರ ಆಗ್ತಿತ್ತು, ಹಾಗೆಯೇ ನನಗೂ ಆಕಳಿಕೆನೂ ಕೂಡ ಬರ್ತಿತ್ತು. ಬಟ್ ಕ್ರಮೇಣ ಕ್ರಮೇಣ ಅದೆಲ್ಲದೂ ಕೂಡ ಕಮ್ಮಿ ಆಗ್ತಾ ಹೋಯಿತು. ಸೊ ಹಾಗಾಗಿ ಹೇಳುವಂಥದ್ದು ಇದೆಲ್ಲದೂ ಕೂಡ ನಾರ್ಮಲ್ ಪ್ರೊಸೆಸ್. ನೀವು ಯಾವುದೇ ಥರದ ಇದಕ್ಕೇನು ಕೂಡ ಲೇಬಲನ್ನು ಕೊಡೋಕ್ಕೆ ಹೋಗಬೇಡಿ. ಇದೇನು ಕೆಟ್ಟದ್ದಾ, ಈ ಥರ ಆಗುತ್ತಲ್ಲ, ಆ ಥರ ಎಲ್ಲ ಆಗುತ್ತಲ್ಲ ಅಂತ ಯೋಚನೆಯನ್ನು ಕೂಡ ಮಾಡಬೇಡಿ. ಸೊ ಅದನ್ನು ಚೇಂಜ್ ಮಾಡ್ಕೊಳ್ಳಿ, ಬಟ್ ಕಣ್ಣು ಬಿಡಬೇಡಿ ಅಷ್ಟೇ. ನಾನು ಕಳೆದ ಒಂದು ವಿಡಿಯೋದಲ್ಲೇ ಹೇಳಿದ್ದೆ, ಕಣ್ಣು ಬಿಟ್ಟರೆ ಏನಾಗತ್ತೆ ಅಂತ. ನಾವಿವಾಗ ಧ್ಯಾನ ಮಾಡುವಂಥದ್ದೇ ಒಂದು ಪಾಸಿಟಿವ್ ಆದಂಥ ಕಾಸ್ಮಿಕ್ ಎನರ್ಜಿಯನ್ನು ಪಡ್ಕೋಬೇಕು ಅಂತ ಹೇಳಿ ಅಲ್ವಾ. ಅಂದರೆ ಯೂನಿವರ್ಸಲ್ಲಿರುವಂಥ ಒಂದು ಅದ್ಭುತವಾದಂಥ ಶಕ್ತಿ ನಮಗೆ ಬೇಕು ಅಂತ ಹೇಳಿನೇ ನಾವು ಧ್ಯಾನವನ್ನು ಮಾಡ್ತಾ ಇರ್ತೀವಿ. ಸೊ ಅಂಥ ಸಮಯದಲ್ಲಿ ನಾವು ಕಣ್ಣು ಮುಚ್ಕೊಂಡು ಮಾಡ್ತಾ ಇರಬೇಕಾದ್ರೆ ಕಣ್ಣನ್ನು ಏನಾದರೂ ಬಿಟ್ರಿ ಅಂತಂದರೆ 100% ಆದಂಥ ಎನರ್ಜಿ ಹೋಗ್ಬಿಡತ್ತೆ. ಇವಾಗ ನಿಮ್ಮ ಕೈಯೋ ಕಾಲೋ ಸ್ವಲ್ಪ ಅಲ್ಗಾಡ್ಸಿದ್ರಿ, ಸ್ವಲ್ಪ ಚೇಂಜಸ್ ಮಾಡಿದ್ರಿ ಅಂತಂದರೆ ಒಂದು 10% ಎನರ್ಜಿ ಹೋಗ್ಬೋದು, ಬಟ್ 100% ಎನರ್ಜಿ ಹೋಗಬಾರ್ದಲ್ವಾ. ಸೊ ಅದಕ್ಕೋಸ್ಕರ ನೀವೇನು ಮಾಡಬೇಕಾಗತ್ತೆ, ಕಣ್ಣನ್ನು ಯಾವುದೇ ಕಾರಣಕ್ಕೂ ಬಿಡಬೇಡಿ. ಇನ್ ಕೇಸ್ ನಿಮಗೆ ಪ್ರಾಬ್ಲಮ್ ಆಗ್ತಾ ಇತ್ತು ಅಂತಂದರೆ, ಕುತ್ಕೊಳ್ಳೋಕ್ಕಾಗಲ್ಲ ಅಂದರೆ, ನಿಮ್ಮ ಬಾಡಿನೇ ನಿಮಗೆ ಸಪೋರ್ಟ್ ಮಾಡಲಿಲ್ಲ ಅಂತಂದರೆ ನೀವು ಧ್ಯಾನ ಸ್ಥಿತಿಯಲ್ಲಿ ಜಾಸ್ತಿ ಹೊತ್ತು ಕುತ್ಕೊಳ್ಳಿಕ್ಕೆ ಆಗಲ್ಲ. ಸೊ ಹಾಗಾಗಿ ಆ ಸಮಯದಲ್ಲಿ ನಿಮಗೇನಾದರೂ ಕಾಲು ಜೋಮ್ ಹಿಡಿತಾ ಇದೆ ಅಥವಾ ಪೇಯ್ನ್ ಬರ್ತಾ ಇದೆ ಅಂತಂದರೆ ಸ್ವಲ್ಪ ಕಾಲನ್ನು ಬದಲಾವಣೆ ಮಾಡ್ಕೊಳ್ಳಿ. ಸೊ ಇಷ್ಟನ್ನು ಮಾಡ್ಬೋದು.
ನೆಕ್ಸ್ಟು ನಿದ್ರೆ ಬರುವಂಥದ್ದು, ಇದನ್ನು ಯೋಗ ನಿದ್ರೆ ಅಂತ ಕೂಡ ಕರಿತೀವಿ. ಕಳೆದ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಯೋಗ ನಿದ್ರೆ ಯಾಕೆ ಬರುತ್ತೆ, ಆ ಯೋಗ ನಿದ್ರೆ ಬರೋದ್ರ ಮೂಲ ಕಾರಣ ಏನು ಅಂತ. ಕೆಲವೊಬ್ಬರಿಗೆ ನಾರ್ಮಲ್ ಆಗಿ ಸ್ಟಾರ್ಟಿಂಗ್ ಡೇಸಲ್ಲೇ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯೋಗ ನಿದ್ರೆ ಬರುವಂಥದ್ದು ನಿರಂತರವಾದಂಥ ಧ್ಯಾನ ಕ್ರಿಯೆಯಲ್ಲಿ ತೊಡಗಿದಾಗ, ಜಾಸ್ತಿ ನೀವು ನಿಮ್ಮನ್ನು ನೀವು ಧ್ಯಾನದಲ್ಲಿ ತೊಡಗಿಸ್ಕೊಂಡಾಗ, ನಿರಂತರವಾದಂಥ ಧ್ಯಾನದಲ್ಲಿದ್ದಾಗ ಯೋಗ ನಿದ್ರೆ ಬರುತ್ತೆ. ಆಗ ನೀವು ಅದ್ಭುತವಾದಂಥ ಪವರನ್ನು ಪಡ್ಕೊಳ್ತೀರಾ. ಬಟ್ ಕೆಲವೊಬ್ಬರಿಗೆ ಸ್ಟಾರ್ಟಿಂಗಲ್ಲಿನೇ ನಿದ್ದೆ ಬರ್ತಿರತ್ತೆ. ಸೊ ಹಾಗಂದ್ರೆ ಏನು, ಸ್ಟಾರ್ಟಿಂಗ್ ಡೇಸಲ್ಲೇ ನಿದ್ರೆ ಬರ್ತಾ ಇದೆಯಲ್ಲ ಯಾಕೆ ಅಂತ ಅಂದಾಗ, ಅಲ್ಲಿ ನಿಮಗೆ ನಿಮ್ಮ ಬಾಡಿ, ನಿಮ್ಮ ಮನಸ್ಸು ಎರಡೂ ಕೂಡ ಇಂಬ್ಯಾಲೆನ್ಸ್ ಆಗಿದೆ ಅಂತ ಅರ್ಥ. ಇಂಬ್ಯಾಲೆನ್ಸ್ ಆಗಿರೋದ್ರಿಂದ ನಿದ್ದೆ ಆವಾಗವಾಗ ಬರ್ತಿರತ್ತೆ. ಸೊ ಏನೂ ಮಾಡೋಕ್ಕೆ ಹೋಗಬೇಡಿ, ಕ್ರಮೇಣ ಕ್ರಮೇಣ ಅದು ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ನಿದ್ದೆ ಬಂದ್ರೂ ಕೂಡ ತಲೆ ಕೆಡ್ಸ್ಕೊಳಕೋಬೇಡಿ. ಆರಂಭದಲ್ಲಿ ನಾನು ಹೇಳ್ತಾ ಇರುವಂಥದ್ದು, ನೀವು ನಿರಂತರವಾಗಿ ಒಂದು 6 ತಿಂಗಳು ಅಥವಾ ಒಂದು ವರ್ಷ ಅಥವಾ 9 ತಿಂಗಳು ಈ ಥರ ನಿರಂತರವಾಗಿ ಧ್ಯಾನವನ್ನು ಮಾಡ್ತಾ ಇದ್ದು ಅದನ್ನು ಕಂಟಿನ್ಯೂ ಮಾಡಿದಾಗ ನಿಮಗೇನಾದರೂ ಜೋಮ್ ಬಂದಂಗಾದರೆ, ನಿದ್ದೆ ಬಂದಂಗಾದರೆ ಅದು ಖಂಡಿತ ಶುಭ ಸಂಕೇತ, ತುಂಬ ಒಳ್ಳೆಯದು ಅಂತ. ಇನ್ನು ನೆಕ್ಸ್ಟು ಧ್ಯಾನಕ್ಕೆ ಕುಳಿತುಕೊಂಡಾಗ ನಮಗೆ ಕಲರ್ಗಳು ಕಾಣುವಂಥದ್ದು, ಸಾಕಷ್ಟು ಕಲರ್ಸ್ಗಳು ಕಾಣಿಸ್ತಾ ಇರುತ್ತೆ. ಒಂದೊಂದು ಕಲರು ಒಂದೊಂದು ಥರದ ಒಂದು ಅದ್ಭುತವಾದಂಥ ಶಕ್ತಿನ ಒಳಗೊಂಡಿದೆ ಅಂತ. ಇಲ್ಲಿ ನಾವು ಯಾವ ಯಾವ ಕಲರ್ ಕಾಣುತ್ತೋ ಅದರ ಮೇಲೆ ನಮ್ಮ ಒಂದು ಬಾಡಿ ಒಳಗಡೆ ಇರುವಂಥ ಚಕ್ರಗಳು ಆಕ್ಟಿವೇಶನ್ ಆಗ್ತಾ ಇದ್ದಾವೆ ಅಂತ ಅರ್ಥ. ಸೊ ಅದಕ್ಕೋಸ್ಕರ 7 ಚಕ್ರಗಳು ಏನಿದಾವಲ್ವ, ಆ 7 ಚಕ್ರಗಳು ಕೂಡ ಒಂದೊಂದು ಕಲರನ್ನು ಒಳಗೊಂಡಿದ್ದಾವೆ. ಸೊ ಆ 7 ಚಕ್ರಗಳು ಯಾವ ಯಾವ ರೀತಿ ಆಕ್ಟಿವೇಶನ್ ಆಗತ್ತೆ ಅನ್ನುವಂಥದ್ದು ನಾನು ಒಂದು ವಿಡಿಯೋ ಕೂಡ ಮಾಡಿದ್ದೆ, ಸೊ ನೋಡ್ಕೊಳ್ಳಿ. ಬಟ್ ನಿಮಗೆ ಏನಾದರೂ ಕಲರ್ಸ್ಗಳು ಕಾಣ್ತಾ ಇದ್ದಾವೆ ಅಂತಂದರೆ ಇದು ಕೂಡ ಶುಭ ಸಂಕೇತ. ನಿಮಗೆ ಕಲರ್ ಕಾಣಿಸ್ತಾ ಇದೆ ಅಂದರೆ ನಿಮ್ಮ ಬಾಡಿ ಒಳಗಡೆ ಯಾವುದೋ ಒಂದು ಚಕ್ರ ಆಕ್ಟಿವೇಶನ್ ಆಗ್ತಾ ಇದೆ ಅಂತ ಅರ್ಥ. ಸೊ ಅದಕ್ಕೋಸ್ಕರ ತುಂಬಾ ಖುಷಿ ಪಡಿ. ಇನ್ನು ಸ್ಟಾರ್ಗಳು ಕಾಣಿಸುವಂಥದ್ದು, ಯಾವುದಾದ್ರೂ ದೇವತೆಗಳು ಕಾಣಿಸುವಂಥದ್ದು ಸಾಕಷ್ಟು ಜನರಿಗೆ ಆಗ್ತಿರತ್ತೆ. ಅಥವಾ ಹಾವು ಕಾಣಿಸ್ಕೊಳ್ಳುವಂಥದ್ದು, ಇನ್ನು ಸ್ಟಾರಲ್ಲಿ ಹೋಗ್ತಾ ಇರೋ ಥರ ಕಾಣಿಸ್ತಾ ಇರುವಂಥದ್ದು, ನಾವೇ ತೇಲಾಡ್ದಂಗೆ ಕಾಣಿಸ್ತಾ ಇರುವಂಥದ್ದು, ಈ ಥರ ಎಲ್ಲ ಆಗ್ತಿರತ್ತೆ. ಇದು ಕೂಡ ಅಷ್ಟೇ, universe ಇನ ಇವೆಲ್ಲವೂ ಕೂಡ ಒಂದಿಷ್ಟು ಸಂಕೇತಗಳು. ಬಟರ್ಫ್ಲೈ ಕಾಣಿಸ್ತಿರತ್ತೆ, ಇನ್ನು ದುಡ್ಡುಗಳು ಕಾಣಿಸ್ತಿರತ್ತೆ, ಅಥವಾ ನಂಬರ್ಸ್ಗಳು ಕಾಣಿಸ್ತಿರತ್ತೆ, ಏಂಜಲ್ ನಂಬರ್ಸ್ ಅಂತ ಹೇಳ್ತೀವಲ್ವ, ಆ ನಂಬರ್ಸ್ಗಳು ಕಾಣಿಸ್ತಿರತ್ತೆ. ಇವೆಲ್ಲವೂ ಕೂಡ ಶುಭ ಸಂಕೇತ. ಸೊ ಹಾಗಾಗಿ ಯಾವುದೇ ಕಂಡ್ರೂ ಕೂಡ ಅವೆಲ್ಲವೂ ಕೂಡ ನಿಮಗೆ ಏನೋ ಒಂದು ಸೂಚನೆಯನ್ನು ಕೊಡ್ತಾ ಇದೆ ಅಂತ ಅರ್ಥ. ಸೊ ಹಾಗಾಗಿ ಇವು ಯಾವ ಥರ ನನಗಿವಾಗ ಹಾವು ಕಾಣಿಸ್ತು ಅಂದ ತಕ್ಷಣ ಹೆದರ್ಕೊಳ್ಳೋದಲ್ಲ. ಸೊ ನಿಮ್ಮಲ್ಲಿ ನಿಮ್ಮ ಬಾಡಿ ಒಳಗಡೆ ಏನೋ ಒಂದು ಸಿದ್ಧಿ ಕಾಣಿಸ್ತಾ ಇದೆ ಅಂತ ಅಂದರೆ ಕುಂಡಲಿ ಓಪನ್ ಆಗ್ತಾ ಇದೆ ಅಂತ ಅರ್ಥ. ಸೊ ಹಾಗಾಗಿ ನೀವು ಅದಕ್ಕೂ ಕೂಡ ಹೆದರ್ಕೊಳ್ಳುವಂತಿಲ್ಲ, ಬಟರ್ಫ್ಲೈ ಕಂಡ್ರೂ ಕೂಡ ಹೆದರ್ಕೊಳ್ಳುವಂತಿಲ್ಲ, ನಂಬರ್ಸ್ ಕಂಡ್ರೂ ಕೂಡ ನೀವು ಖುಷಿ ಪಡಬೇಕು. ಹಾಗೆ ಸ್ಟಾರ್ಗಳು ಕಂಡ್ರೆ, ನೆಕ್ಸ್ಟ್ ದೇವತೆಗಳು ಕಂಡ್ರೆ, ಇನ್ನು ಬಣ್ಣಗಳು ಕಂಡ್ರೆ, ಇವೆಲ್ಲವೂ ಕೂಡ ಏನಾದರೂ ನಿಮ್ಮ ಒಂದು ಧ್ಯಾನ ಸ್ಥಿತಿಯಲ್ಲಿ ಇದ್ದಾಗ ಕಾಣಿಸ್ಕೊಳ್ತಿದ್ದಾವೆ ಅಂತಂದರೆ ರಿಯಲಿ your lucky ಅಂತ ಹೇಳ್ಬೋದು. ಸೊ ಹಾಗಾಗಿ ನೀವು ಯಾವುದೇ ಥರದ್ದು ಕಂಡರೂ ಕೂಡ ನೀವು ಎಲ್ಲದಕ್ಕೂ ಕೂಡ ಒಂದು ಥ್ಯಾಂಕ್ಸನ್ನು ಹೇಳುವಂಥದ್ದನ್ನು ಮರಿಬೇಡಿ. ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸುವಂಥದ್ದನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು. universe ಗೆ ತುಂಬ ಅಂದರೆ ಇಷ್ಟವಾದಂಥದ್ದು ಒಂದು ಧನ್ಯವಾದ ಅನ್ನುವಂಥ ವರ್ಡ್. ಸೊ ಹಾಗಾಗಿ ಎಲ್ಲದಕ್ಕೂ ಕೂಡ thanks ಹೇಳೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಧ್ಯಾನವನ್ನು ಯಾರೆಲ್ಲ ಮಾಡ್ತಾ ಇದ್ದೀರಾ, ಇಂಥವೆಲ್ಲ ಏನಾದರೂ ನಿಮಗೆ ಅನುಭವಗಳು ಆಗ್ತಾ ಇದ್ದರೆ, ಇದಲ್ಲದೆ ಬೇರೆ ಇನ್ನೂ ಏನಾದರೂ ಅನುಭವ ಇದ್ದರೆ ಖಂಡಿತ ಅದನ್ನು ಕಮೆಂಟ್ ಮಾಡಿ. ಅದಕ್ಕೆ ನಾನು ಸಾಧ್ಯವಾದಷ್ಟು ಕಮೆಂಟಲ್ಲೇ ನಿಮಗೆ ಆನ್ಸರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಕೆಲವರ ಅನುಭವ ಮತ್ತು ಗೊಂದಲಗಳಿಗೆ ಸ್ವಲ್ಪನಾದರೂ ಪರಿಹಾರ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ನಿಮಗೆ ಬೇಕಾದಂಥವ್ರಿಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.